ನಮಸ್ಕಾರ ಸ್ನೇಹಿತರೆ, ಸಮಗ್ರ ಅಭಿವೃದ್ಧಿ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಇನ್ಕಮ್ ಆ್ಯಂಡ್ ಕಾಸ್ಟ್ ಬಗ್ಗೆ ಮಾತನಾಡಲು ಬಂದಿದ್ದೇನೆ. ಏನಪ್ಪ ಅಂದರೆ, ಇವಾಗ ನೋಡಿ, ಕಾಸ್ಟ್ ಅಂತ ಬಂದಾಗ two A two B three A three B ಮತ್ತು ಎಸ್ ಸಿ ಎಸ್ ಟಿ ಈ ರೀತಿಯಲ್ಲಿ ಬರುತ್ತದೆ. ಸ್ನೇಹಿತರೆ, ಈ ಒಂದು ಇನ್ಕಮ್ ಕಾಸ್ಟ್ನ ಕಾಲೇಜ್ ಹುಡುಗರು, ಇವಾಗ ನೋಡಿ, ಕಾಲೇಜ್ ಹುಡುಗರು ಎಕ್ಸಾಮ್ ಫೀಸ್ ಕಟ್ಟಲು ಯೂಸ್ ಆಗುತ್ತದೆ. ಹೇಗೆ ಯೂಸ್ ಆಗುತ್ತದೆ ಈ ಒಂದು ಇನ್ಕಮ್ ಕಾಸ್ಟ್ ಸರ್ಟಿಫಿಕೇಟ್ ಇದ್ದರೆ ಅಂತ ನಿಮಗೆ ಡೌಟ್ ಇದ್ದರೆ ಈ ಒಂದು ವಿಡಿಯೋ ತಪ್ಪದೆ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಎಲ್ಲ ಮಾಹಿತಿಯನ್ನು ತಿಳಿದುಕೊಳ್ಳಿ. ಸ್ನೇಹಿತರೆ, ಈ ಒಂದು ಇನ್ಕಮ್ ಆ್ಯಂಡ್ ಕಾಸ್ಟ್ ಅನ್ನು ಇವಾಗ ನೋಡಿ, ಕಾಲೇಜ್ ಹುಡುಗರು ಎಕ್ಸಾಮ್ ಫೀಸ್ ಕಟ್ಟಲು ಹೋಗ್ತೀರಾ, ಅಲ್ಲಿ ಎಕ್ಸಾಮ್ ಪೇಪರ್ನ ಬೆಲೆ ಬಹಳ ಇರುತ್ತದೆ. ಆ ಒಂದು ಸಮಯದಲ್ಲಿ ನೀವು ನಿಮ್ಮ ಇನ್ಕಮ್ ಆ್ಯಂಡ್ ಕಾಸ್ಟನ್ನು ಜೊತೆಯಲ್ಲಿ ತಗೊಂಡು ಒಯ್ದು ಕೊಟ್ಟರೆ ಅಲ್ಲಿ ಇದ್ದಂತಹ ಎಕ್ಸಾಮ್ ಫೀಸ್ನ ಬೆಲೆ ಕಡಿಮೆ ಮಾಡುತ್ತಾರೆ. ಇದನ್ನು ಕೂಡ ಯೂಸ್ ಆಗುತ್ತದೆ. ಮತ್ತು ಸಣ್ಣ ಮಕ್ಕಳಿಗೆ ಸ್ಕೂಲ್ ಅಡ್ಮಿಷನ್ ಮಾಡುವಾಗ ಈ ಒಂದು ಇನ್ಕಮ್ ಆ್ಯಂಡ್ ಕಾಸ್ಟನ್ನು ಕೇಳ್ತಾರೆ, ಆ ಒಂದು ಸಂದರ್ಭದಲ್ಲಿ ಕೂಡ ಯೂಸ್ ಆಗುತ್ತದೆ. ಇನ್ನು ಹಲವು ರೀತಿಯಲ್ಲಿ ಯೂಸ್ ಆಗುತ್ತದೆ. ಅದೇ ರೀತಿ ಜಾಬ್ ಅಪ್ಲಿಕೇಶನ್ ಹಾಕುವಾಗ ಮತ್ತು ಇನ್ನಿತರ ಸಮಯದಲ್ಲಿ ಈ ಒಂದು ಇನ್ಕಮ್ ಆ್ಯಂಡ್ ಕಾಸ್ಟನ್ನು ಹತ್ತುತ್ತದೆ. ಸ್ನೇಹಿತರೆ, ನಿಮಗೂ ಕೂಡ ಈ ಒಂದು ಇನ್ಕಮ್ ಕಾಸ್ಟ್ನ ಮಾಡಿಸ್ಬೇಕಂತ ಅಂದ್ಕೊಂಡ್ರಾ? ಹಾಗಿದ್ದರೆ ಹೆಚ್ಚಿನ ಮಾಹಿತಿಗಾಗಿ ಆಳಂದ್ ಚೆಕ್ಪೋಸ್ಟ್ ಹತ್ತಿರ ಇರುವ ನಮ್ಮ ಸಮಗ್ರ ಅಭಿವೃದ್ಧಿ ಜನಸೇವಾ ಕೇಂದ್ರಕ್ಕೆ ಬಂದು ಭೇಟಿ ನೀಡಿ, ಹಾಗೆ ಇನ್ಕಮ್ ಕಾಸ್ಟನ್ನು ಮಾಡಿಸಿಕೊಳ್ಳಿ. ಇತರೆ ಆನ್ಲೈನ್ ಸೇವೆಗಳ ಬಗ್ಗೆ ಮಾಹಿತಿ ತಿಳಿದುಕೊಳ್ಳಬೇಕಾದರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.